ಓಕೆ, ದೊಡ್ಡರಸಿನ ಕೆರೆಯಲ್ಲಿರುವಂತಹ ರೆಬಲ್ ಸ್ಟಾರ್ Ambarish ಸರ್ ಅವರ ಮನೆ, ಅಂದ್ರೆ ಹುಟ್ಟಿದ ಮನೆ. ಹ್ಮ್
ಈಗ ಒಂದು ಎಂಟು ವರ್ಷದಲ್ಲಿ ನನಗೆ ಕೊಟ್ಟರು, ಆಲ್ಟ್ರೇಷನ್ ಮಾಡಿಸ್ಕೊಂಡೆ ಇದನ್ನೆಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಹಾಲು ಕಟ್ಟಿ ಒಂದು ಡೋರ್ ಹಾಕ್ಬಿಟ್ಟಿದ್ರು. ಎಲೆಕ್ಷನ್ ಇಲ್ಲಿ ಇಲ್ಲಿ ಇಲ್ಲಿಂದಾನೇ ಎದ್ದೋಗಿ ನಿಂತ್ಕೊಂಡ್ರು ಅವರು.
ಹೌದಾ?
ಒಂದು ಒಂದೇ ಸಾರಿ ನೂರ ಮೂವತ್ತೊಂದು ಜನಕ್ಕೆ ಕನ್ಫರ್ಮ್ ಮಾಡಿಸಿದ್ರು ಚಾಮಸುಗಲ್ಲಿ.
ಹೌದು,
ಎಲ್ಲರ ಮನೇಲೂ ಅವ್ರ ಜೊತೆ ಒಂದೊಂದು ಫೋಟೋ ಇಟ್ಕೊಂಡು ನೆನಪಾಗಿ
Mandyadagandu ಶೂಟಿಂಗ್ ಟೈಮಲ್ಲಿ.
ಶೂಟಿಂಗ್ ಟೈಮಲ್ಲಿ.
ಓಕೆ ಓಕೆ, ಇದು Ambarish ಸರ್ ಅವರ ತಂದೆ ತಾಯಿಯವರ ಫೋಟೋ.
ಹ್ಞೂ
ನಾನು ಭಾಳ ದೊಡ್ಡ ವಿದ್ಯಾರ್ಥಿ ನಾಯಕ ಅವತ್ತು, ತೊಂಬತ್ತ ಆರು ತೊಂಬತ್ತೇಳು ಎಲ್ಲ ಊರಲ್ಲೂ Ambarish ಅವ್ರದ್ದೇ ಫಸ್ಟ್ ಹಾಕ್ಬೇಕಿತ್ತು.
ಓಕೆ, ಗೊತ್ತಾಯ್ತು.
Mandya ದಲ್ಲಿ Ambarish ಅವ್ರದ್ದೇ ಫಸ್ಟ್ ಹಾಕ್ಬೇಕಿತ್ತು.
ಹ್ಮ್
ನಾನು ನಾನು ಹೇಳ್ದೆ, ಇದನ್ನೆಲ್ಲ ಹೇಳ್ದೆ. ಎರಡನೇ ಕ್ಲಾಸ್ನಲ್ಲಿ ವಿಷ್ಣುವರ್ಧನ್ ಪರ ಸಿನಿಮಾ ಹಾಕ್ಬೇಕು ಅಂತ ಗಲಾಟೆ ಮಾಡಿದ್ದು ಹೇಳ್ದೆ. ಆರನೇ ಕ್ಲಾಸ್ ಒಳಗಡೆ ಅಪ್ಪನ ಜೋಬಲ್ಲಿ ದುಡ್ಡು ಕದ್ದು Ambarish ಅವ್ರದ್ದೇ ಹಾಕ್ಸ್ಬೇಕು ಅಂತ ಗಲಾಟೆ ಮಾಡಿದ್ದು ಹೇಳ್ದೆ.
ಹ್ಮ್ ಓಕೆ, ದೊಡ್ಡರಸಿನ ಕೆರೆಯಲ್ಲಿರುವಂತಹ ರೆಬಲ್ ಸ್ಟಾರ್ Ambarish ಸರ್ ಅವರ ಮನೆ, ಅಂದ್ರೆ ಹುಟ್ಟಿದ ಮನೆ. ನೀವೀಗ ನೋಡ್ತಾ ಇರೋದು ಅಂದ್ರೆ ಸ್ವಲ್ಪ ವಿನ್ಯಾಸಗೊಂಡಿರುವಂತಹ ಮನೆ, ಹೊಸ ವಿನ್ಯಾಸ. ಯಾಕಂದ್ರೆ ಈಗ ಕಾಲಕ್ಕೆ ತಕ್ಕಂತೆ ಒಂಚೂರು ಬದಲಾವಣೆ ಆಗಿದೆ. ಆದ್ರೆ ಈ ಮನೆ ಮೊದಲು ಹಳೆ ಮನೆ, ಹೆಂಚಿನ ಮನೆ ಇತ್ತು. ಸೊ ಅಲ್ಲಿ ಈಗ ಈ ಮನೆಯಲ್ಲಿ ಆ Ambarish ಸರ್ ಅವರ ಕಸಿನ್, ಅಂದ್ರೆ ಅವರ ತಮ್ಮ ಆಗ್ಬೇಕು, ಅಮರ್ ಅಂತ ಅವರ ಹೆಸರು ಕೂಡ. Ambarish ಸರ್ ಹೆಸರು ಅಮರ್ನಾಥ್ ಇತ್ತು, ಅವರ ಹೆಸರು ಅಮರ್ ಅಂತ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ. ಚೆನ್ನಾಗಿದೆ.
ಓಕೆ ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲೇ ಇರೋದು ಇದೇ ಮನೆಯಲ್ಲಿ?
ನಾವೀಗ ಎಂಟು ವರ್ಷ ಆಯಿತು.
ಈ ಮನೆಗೆ ಬಂದು. ಓಕೆ, ಏನಿದೆ ನೆನಪುಗಳು Ambarish ಸರ್ ಅಂದ್ರೆ ಏನು ನೆನಪಾಗತ್ತೆ ನಿಮಗೆ?
ಏನು ನೆನಪು ಅಂದರೆ ಅವ್ರು ನಗಿಸ್ತಿದ್ದ ಮುಗುಲ್ನಾಗೆ, ಅವ್ರು ಆಡ್ತಿದ್ದ ಮಾತುಗಳು,
ಹ್ಮ್ ಓಕೆ,
ಅವ್ರು ನಮ್ಮ ಕರಿತಿದ್ದ ಶೈಲಿ, ಅವೆಲ್ಲ ನೆನಪುಗಳೇ, ಮರೀಕ್ಕಾಗಲ್ಲ, ಇರ್ತವೆ.
ಹ್ಮ್ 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 ಓಕೆ, ನೀವು ಅವರಿಗೆ ಯಾವ ಥರ ಕಸಿನ್, ಅಂದರೆ ಯಾವ ಥರ ತಮ್ಮ ಆಗಬೇಕು?
ನಮ್ಮ ದೊಡ್ಡಪ್ಪನ ಮಗ ಅವರು, ನಾನು ಅವ್ರ ಚಿಕ್ಕಪ್ಪನ ಮಗ.
ಓಕೆ, ಹಾಂ,
ನಮ್ಮ ತಾತ ಅವ್ರ ತಾತ ಇನ್ನೊಬ್ಬ ತಾತ ಅಣ್ಣ ತಮ್ಮಂದಿರು.
ಓಕೆ ಓಕೆ
ಹಾಗಾಗಿ ನಾವು ಸ್ವಂತ ಅಣ್ಣ ತಮ್ಮಂದಿರು.
ಅಂತ ಚಿಕ್ಕ ವಯಸ್ಸಲ್ಲಿ ಅವ್ರ ಜೊತೆ ಇದ್ದಿದ್ದು ನೆನಪಿದೆಯಾ?
ನಾವು ಎಂಬತ್ತಾರರಿಂದ ಅವ್ರ ಜೊತೆ ಒಡನಾಡಿ.
ಓಕೆ ಓಕೆ, ಅದಕ್ಕಿಂತ ಮೊದಲು ನಿಮ್ಮ ಬಾಲ್ಯ?
ನಾವು ಚಿಕ್ಕವರು, ಅವರೇ ಹದಿನಾರು ವರ್ಷ ದೊಡ್ಡವರು.
ಹ್ಞೂ ಓಕೆ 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 ಹ್ಞೂ ಸೊ ಈ ಈ ಮನೆಗೆ Ambarish ಸರ್ ಇದ್ದಾಗ ಬರ್ತಾ ಇದ್ರಲ್ವಾ ಮುಂಚೆ?
ಅವಾಗೆಲ್ಲ ಮೈಸೂರಿಗೆ ಸೇರ್ಕೊಂಡು ಬರ್ತಿದ್ರು ಬರ್ತಿದ್ರು
ಹ್ಞೂ ಹ್ಞೂ ಅಂದರೆ ಈ ಮನೆ ಈಗ ರೆನೋವೇಟ್ ಆಗಿ ಎಷ್ಟು ವರ್ಷ ಆಗಿದೆ ಅಂದರೆ ಈ ಹೊಸ ಇದು ಕನ್ಸ್ಟ್ರಕ್ಷನ್ ಆಗಿ
ಎರಡು ಸಾವಿರದ ಹನ್ನೆರಡರಲ್ಲಿ ಮಾಡಿದ್ರು ನಮ್ಮಲ್ಲೇ.
ಈ ಮನೆ? ಹ್ಞೂ
ಈಗ ಒಂದು ಎಂಟು ವರ್ಷದಲ್ಲಿ ನನಗೆ ಕೊಟ್ಟರು, ಆಲ್ಟ್ರೇಷನ್ ಮಾಡಿಸ್ಕೊಂಡೆ ಇದನ್ನೆಲ್ಲ ಸುಮ್ಮನೆ ಹಾಲು ಕಟ್ಟಿ ಒಂದು ಡೋರ್ ಹಾಕ್ಬಿಟ್ಟಿದ್ರು.
ಹ್ಞೂ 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 ಓಕೆ.
ನಾವೀಗ ಮೇಲ್ಗಡೆ ಇಲ್ಲೆಲ್ಲ ಮಾಡಿಸ್ಕೊಂಡ್ವಿ, ಇದೆಲ್ಲ ನಾವು ಮಾಡಿಸ್ಕೊಂಡ್ವಿ.
ಇದೆಲ್ಲ ಈಗ ರೆನೋವೇಟ್ ಮಾಡಿದ್ದು.
ಹೌದು, ಹಂಚಿನ ಮನೆ ಐತೆ ಆ ಥರ, ಆ ಥರ
ಮುಂಚೆ ಹೆಂಚಿನ ಮನೆ ಇತ್ತಾ? ಹಾಂ ಹಾಂ ಹಾಂ. ಕೆಂಪ ಕಪ್ಪಂಚು.
ಕೈ ಹಂಚಿನ ಮನೆ, ಕಪ್ಪು.
ಹ್ಞೂ ಹ್ಞೂ ಇದು ಕಟ್ಟಿದ ಮೇಲೆ ಬಂದಿದ್ದಾರಾ Ambarish ಸರ್? ಎರಡು ಸಾವಿರದ ಹನ್ನೆರಡು ಆದಮೇಲೆ ಬಂದಿದ್ದಾರಾ?
ಹ್ಞೂ, ಬಂದಿದ್ದಾರೆ ಬಂದಿದ್ದಾರೆ ಬಂದಿದ್ದಾರೆ. ಆಮೇಲೆ ಸುಮಲತಾ ಅವರು, ನಮ್ಮ ಅತ್ತಿಗೆಯವರು ಬಂದಿದ್ದಾರೆ, ಅಭಿ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲೆಕ್ಷನ್ ಇಲ್ಲಿ ಇಲ್ಲಿ ಇಲ್ಲಿಂದಾನೇ ಇದ್ದೋಗಿ ನಿಂತ್ಕೊಂಡ್ರು ಅವರು.
ಹೌದಾ?
ಹಾಂ
ಎಲೆಕ್ಷನಿಗೆ ಕಂಟೆಸ್ಟ್ ಮಾಡೋದಕ್ಕಿಂತ ಮುಂಚೆ ಬಂದು.
ಹಾಂ, ಅಕ್ಕ ಇಲ್ಲೇ ಬಂದು ಹೋದರು.
ಓಕೆ ಓಕೆ. ಹೇಗನ್ಸುತ್ತೆ ಈ ನಮಗೆ ಈ ಊರಿಗೆ ಬಂದಾಗ ನಮಗೆ ಒಂದು Ambarish ಸರ್ದು ನೆನಪುಗಳು ನಮಗೆ ಕಾಣಿಸುತ್ತೆ. ದೊಡ್ಡ ಅರಸಿನ ಕೆರೆಗೆ ಬರಬೇಕು ಅಂತ ಬಂದಿದ್ದು.
ಹೌದು,
ನಿಮಗೆ ಏನನ್ಸುತ್ತೆ ಇಲ್ಲಿ ಜನ Ambarish ಸರ್ ಬಗ್ಗೆ ಮಾತಾಡೋದು ಏನು?
ಅವ್ರ ಅವರು ಅವ್ರ ಬಗ್ಗೆ ಒಂದು ಸ್ಥಾನಮಾನ ಬಿಟ್ಟು ಅವ್ರದ್ದೇ ಆದಂಥ ಒಂದು ಶೈಲಿ ಇದೆ, ಅವ್ರಿಗೆ ಆದಂಥ ಒಂದು ಗೌರವ ಇದೆ.
ಹ್ಞೂ ಓಕೆ.
ಯಾರು ಏನು ಬೆಳ್ಮಡ್ಸಂಗಿಲ್ಲ ಅವ್ರ ಬಗ್ಗೆ.
ಹ್ಞೂ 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 ಈ ಊರಲ್ಲಿ ಜನ ಎಲ್ಲರ ಮನೆಯಲ್ಲೂ ಕೂಡ Ambarish ಅವ್ರ ಫೋಟೋ ಬಹಳಷ್ಟು ಜನರ ಮನೇಲಿ.
ಭಾಳಷ್ಟು ಮನೇಲಿದೆ.
ಹಾಂ, ಏನು ಹೇಳ್ತಾರೆ ಈ?
ಅವರೆಲ್ಲ ಒಂದು ಒಂದೇ ಸಾರಿ ನೂರ ಮೂವತ್ತೊಂದು ಜನಕ್ಕೆ ಕನ್ಫರ್ಮ್ ಮಾಡಿಸಿದ್ರು ಚಾಮ್ಸುಗಲ್ಲಿ.
ಹೌದು.
ಎಲ್ಲರ ಮನೇಲೂ ಅವ್ರ ಜೊತೆ ಒಂದೊಂದು ಫೋಟೋ ಇಟ್ಕೊಂಡು ನೆನಪಾಗಿ ನೋಡ್ತಾರೆ ಇದ್ದು.
ಹ್ಞೂ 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 ಸೊ ಏನು ಅನ್ಸುತ್ತೆ ನಿಮಗೆ ನಿಮಗೆ ಏನು ಅನ್ಸುತ್ತೆ Ambarish ಸರ್ ಬೆಳವಣಿಗೆ ನಾನು ನೋಡಿದಿರಲ್ಲ?
ನಮಗೆ ಅವರಿಲ್ಲದೆ ಇರೋದು ದುಃಖ ತುಂಬಕ್ಕಾಗ್ತಾ ಇಲ್ಲ, ಅಷ್ಟೊಂದು ನಮಗೆ ಡೈಲಿ ಫೀಲಿಂಗ್.
ಹಾಂ ಹ್ಞೂ ಹ್ಞೂ ಇಲ್ಲೊಂದು ಚಿಕ್ಕದು ಸಮಾಧಿ ಮಾಡಿದ್ದಾರೆ, ಅಂದರೆ ಅಲ್ಲಿದ್ದು ಚಿತಾ ಭಸ್ಮ ತಂದ್ಬಿಟ್ಟು.
ಹೌದು, ತಂದು ನಾವೇ ತಂದು ಮಾಡಿದ್ವಿ ಅಲ್ಲಿ.
ಹೌದು.
ಇದು ದೊಡ್ಡರಸಿನ
ಸೊ ಈ
ಮಾಡಬೇಕು ಅಂತೆಲ್ಲ ಊರು ಜನ ನಮ್ಮ ಅಣ್ಣ ತಮ್ಮದಿರೆಲ್ಲ ಅನ್ಕೊಂಡ್ರು.
ಕೆರೆಯಲ್ಲಿ ದೊಡ್ಡರಸಿನ ಕೆರೆ Ambarish ಸರ್
ಹ್ಞೂ
ಇಲ್ಲ ಇಲ್ಲ ಅಲ್ಲೇ ಮಾಡಬೇಕು ಕಂಠೀರವ ಅನ್ಕೊಂಡು ಆಮೇಲೆ ಅಲ್ಲಿ ನಾವು ಭಸ್ಮ ತಂದು ಇದು ಮಾಡ್ಕೊಂಡ್ವಿ.
ಹುಟ್ಟೂರು. ಅವರ ಅಭಿಮಾನಿಗಳು ಅಲ್ಲಿ ಅಂದ್ರೆ ಕಂಠೀರವ ಸ್ಟುಡಿಯೋದಲ್ಲಿ ಏನು ಅವರನ್ನ.
ಎಷ್ಟು ಜನ ಇದ್ದೀರಾ ಸರ್ ಇಲ್ಲಿ ನಿಮ್ಮ ಕುಟುಂಬದವರು?
ನಾವು ನಾನು, ನನ್ನ ಹೆಂಡತಿ, ಮಗ, ಮಗಳು, ನಾಲ್ಕು ಜನ ಇದ್ದೀವಿ.
ಓಕೆ. ಸೊ ಇದು Ambarish ಸರ್ ಮನೆ. ಅಂದರೆ ನನಗೆ ಆ್ಯಕ್ಚುಲಿ ಹಳೆ ಮನೆ ಹೇಗಿದೆ ನೋಡಬೇಕು ಅಂತ ಇತ್ತು, ಬಟ್ ರೆನೋವೇಟ್ ಆಗಿದೆ ಅಂತ ಗೊತ್ತಾಯಿತು. ಬಟ್ ನನಗೆ Ambarish ಸರ್ ಹುಟ್ಟಿದ ಊರು ಮತ್ತು ಈ ಮನೆ, ಈ ಸ್ಥಳಕ್ಕೆ ಬರಬೇಕು ಅಂತ ನಿಮ್ಮನ್ನು ತೋರಿಸ್ಬೇಕು ಅಂತ. ಸೊ ಅಲ್ಲಿ Ambarish ಸರ್ದೊಂದು ಫೋಟೋ ನೋಡ್ಬೋದು ನೀವು.
ಹೌದು
ಬಹುಶಃ ಬಹುತೇಕರ ಮನೆಯಲ್ಲಿ ಈ ಫೋಟೋ ನೋಡ್ತೀವಿ ನಾವು. ಒಂದು ಹತ್ತು ಹದಿನೈದು ವರ್ಷಗಳ ಹಿಂದಿನ ಫೋಟೋ ಇರ್ಬೋದು ಇದು.
ಹೌದು ಹೌದು,
ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಈ ಫೋಟೋನ ಅಲ್ವಾ?
ಆಲ್ಮೋಸ್ಟ್ ಅಲ್ಲಿ ಇದೆ, ಜಾಸ್ತಿ ಇದೆ.
ಹಾಂ ಹಾಂ
ನಾವು Mandyadagandu ಆ ಕಡೆ ಸಿನಿಮಾದ್ದು ತೆಗ್ಸಿದ್ವು.
ಅದು Mandyadagandu ಶೂಟಿಂಗ್ ಟೈಮಲ್ಲಿ.
ಹಾಂ ಹಾಂ, ಶೂಟಿಂಗ್ ಟೈಮಲ್ಲಿ
ಓಕೆ ಓಕೆ, ಸೂಪರ್ ಆಗಿ.
ಆ ಎರಡು ಫೋಟೋನು ಅವ್ರದ್ದು,
ಹಾಂ ಹಾಂ ಹ್ಞೂ ಹ್ಞೂ ಸೂಪರ್ ಹಂಗಿದ್ರೆ. ಓಕೆ,
ಅವ್ರ ತಂದೆ ತಾಯಿಯವರು.
ಇವರ ಸರ್?
ಹಾಂ, ಅಲ್ಲ ಅಲ್ಲ, ಅವ್ರು ನಮ್ಮ ತಂದೆ ತಾಯಿ, ಇವರು ಇವರು ನಮ್ಮ ಇವರು ಅವ್ರ ತಂದೆ ತಾಯಿ.
ಹಾಂ, ಇವರು ಅಲ್ವಾ? ಇವ್ ಹುಚ್ಚೇಗೌಡ ಇವರು ಅಲ್ವಾ?
ಹಾಂ,
ಅವರ ಹೆಸರು ಅವ್ರ ಹೆಸರು ಹುಚ್ಚೇಗೌಡನೇ
ಈ ಕಡೆ ಅವ್ರ ತಂದೆ ತಾಯಿ,
ಪದ್ ಹಾಂ ಪದ್ಮಮ್ಮ ಹುಚ್ಚೇಗೌಡ, ಎಂ ಹುಚ್ಚೇಗೌಡ, ನಮ್ಮ ತಂದೆ ಹೆಸರು ಬರೀ ಹುಚ್ಚೇಗೌಡ, ಹುಚ್ಚೇಗೌಡ.
ಅಲ್ವಾ? ಹಾಂ, ಇಬ್ಬರ ಹೆಸರು ಸೇಮ್ ಇದೆ. ಹಾಂ, ಹುಚ್ಚೇಗೌಡ. ಓಕೆ, ಇದು Ambarish ಸರ್ ಅವರ ತಂದೆ
ತಂದೆ ತಾಯಿ.
ಹ್ಞೂ,
ತಾಯಿಯವರ ಫೋಟೋ. ಓಕೆ.
ಇಲ್ಲೂ ಹಾಕಿದ್ದಾರೆ ಅವ್ರ ನೇಮ ಈ ಕಡೆ ಸ್ಮರಣಾರ್ಥವಾಗಿ ಅಂತ.
ಹಾಂ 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 ಎಲ್ಲಿದೆ? ಹಾಂ, ಇಲ್ಲಿ.
Ambarish sir ಅವರ ತಂದೆ ಮತ್ತು ತಾಯಿ ಹೆಸರನ್ನ ಇಲ್ಲಿ ಅವರ ಸ್ಮರಣಾರ್ಥವಾಗಿ ಹಾಕಿದ್ದಾರೆ. T C Padmamma M Huchegowda Huchegowda.
ಏನ್ ಮುಚ್ಚೇಗೌಡ.
Okay
ಊಟ ಮಾಡ್ರಿ.
okay sir, okay sir ಹಾಗೆ ರೀ.
ಹೌದಾ?
ಓಕೆ, ಅಮರ್ ಸರ್ನ ಮಾತಾಡಿಸಿದ್ವಿ. ಬೇಲೂರು ಸರ್ನ ಇನ್ನು ಸ್ವಲ್ಪ ಮಾತಾಡಿಸ್ಬೇಕು ನಾನು ಆ್ಯಕ್ಚುಲಿ. ಇಲ್ಲಿಗೆ ಬರೋದಕ್ಕೆ ಮೂಲ ಕಾರಣನೇ Beluru Somashekhar ಸರ್. ಸೊ ನನಗೆ Ambareesh ಸರ್ ಅಂದಾಗ ಫಸ್ಟ್ Mandya ಅಂದಾಗ Ambareesh ಸರ್ ಅಂದಾಗ ನೀವೇ ನೆನಪಾಗಿದ್ದು, ಅದಕ್ಕೆ ನಿಮಗೆ ನಾನು ಫಸ್ಟ್ ಫೋನ್ ಮಾಡಿದ್ದು. Ambareesh ಸರ್ ಹೇಗೆ ಕನೆಕ್ಟ್ ಆಗಿದ್ದು ನಿಮಗೆ, ಯಾಕೆ Ambareesh ಸರ್ ಅಭಿಮಾನಿ ಆದ್ರಿ ಅಂತ?
ಮುಂಚಿತವಾಗಿ ನಿಮಗೆ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಾವು ಪ್ರತಿ ವರ್ಷ Ambareesh ಅವ್ರ ನಿವಾಸದ ಬಳಿ ಮೇ ಇಪ್ಪತ್ತೊಂಬತ್ತು ಒಂದು ದೊಡ್ಡ ಹಬ್ಬವನ್ನು ಮಾಡಲಿಕ್ಕೆ ಹಿಂದಿನ ದಿನ ರಾತ್ರಿನೇ ಬರ್ತಾ ಇದ್ವಿ.
ಹ್ಞೂ
ಆಗ ನೀವು ನನಗೆ ಪರಿಚಯ ಆಗಿದ್ದು.
ಕರೆಕ್ಟ್,
ಸಾಕಷ್ಟು ಸತಿ ನೀವು ನನಗೆ ಪರಿಚಯ ಆದ್ರಿ. ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ನೀವು ಪ್ರತಿ ವರ್ಷ ಅಲ್ಲಿ ಇರೋರಿ.
ಹೌದು.
ಆ, ನಾವು ಏನೇ ಕಾರ್ಯಕ್ರಮ ಮಾಡಲಿ, ನಾವು Mandya ದಿಂದ ತರ್ತಿರ್ತಾರೋ ದೊಡ್ಡ ದೊಡ್ಡ ಕೇಕ್ಗಳನ್ನ ವಿಡಿಯೋ ಮಾಡೋರಿ, ಬಂದಂತ ಎಲ್ಲ ಅಭಿಮಾನಿಗಳನ್ನ ಮಾತಾಡ್ಸೋರಿ. ಸೊ ಒಂದ್ ರೀತಿಲಿ ನೀವು ನಮ್ಮನ್ನ ಎತ್ತರಕ್ಕೆ ಗುರುತಿಸಿದಿರಾ. ನಿಮಗೂ ಕೂಡ ಒಂದು ಧನ್ಯವಾದಗಳನ್ನ ಅರ್ಪಿಸಿ ನಾನು ಈಗ ಮಾತನ್ನು ಪ್ರಾರಂಭಿಸ್ತೇನೆ. Ambareesh ಅಣ್ಣ ಅವರು ನಾನು ವಿದ್ಯಾರ್ಥಿಯಾಗಿದ್ದಾಗ, ನಾನು ಬಹಳ ದೊಡ್ಡ ವಿದ್ಯಾರ್ಥಿ ನಾಯಕ ಅವತ್ತು, ತೊಂಬತ್ತ ಆರು ತೊಂಬತ್ತೇಳು ಆಗ್ತಾನೆ Ambareesh ಅವ್ರನ್ನ Mandya ದಿಂದ ಚುನಾವಣೆಗೆ ನಿಲ್ಲಿಸ್ಬೇಕು ಅಂತೇಳಿ, ರಾಜಕೀಯವಾಗಿ ತರಬೇಕು ಅಂತೇಳಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಅದಕ್ಕೆ ಮೊದಲೇ ವಿದ್ಯಾರ್ಥಿಯಾಗಿದ್ದೆ. ಎಂಬತ್ತಾರನೇ ಇಸ್ವಿನಲ್ಲಿ ಒಂದು ಸ್ಮಾಲ್ ಇನ್ಸಿಡೆಂಟ್ ಆಯಿತು. ನನ್ನ ಕ್ಲಾ ನಾನು ಚಿಕ್ಕ ಹುಡುಗ ಆಗ,
ಹ್ಞೂ ಹ್ಞೂ
ಬಹುಶಃ ಎಂಬತ್ತಾರು ಅಲ್ಲಿ ಅಂದರೆ ನಾನು second standard or third standard ಇರ್ಬೋದು, eighty four eighty second or third standard.
okay Okay
ಆ ಕಾಲದಲ್ಲಿ ವಿ ಸಿ ಪಿಗಳು ಹಾಕ್ತಿದ್ರು ಹಳ್ಳಿಗಳಲ್ಲಿ.
ಹೌದು ಹೌದು.
Ambareesh ಅವ್ರ ಸಿನಿಮಾ ಹಾಕಿದ್ರು, ವಿಷ್ಣುವರ್ಧನ್ ಅವ್ರದ್ದು ಹಾಕ್ಬೇಕು ಅಂತೇಳಿ. ಅಲ್ಲಿ ನನ್ನ ನನ್ನ ಜೊತೆಲಿ ಎರಡನೇ ಕ್ಲಾಸ್ ಸ್ಟೂಡೆಂಟ್ ಒಬ್ಬ ಶಿವಣ್ಣ ಅಂತ, ಪಾಪ ಇನ್ನೂ ಇದ್ದಾನೆ.
ಹ್ಞೂ ಹ್ಞೂ
ಸರಿ, ಅವನು ಅಂಬರೀ Ambareesh ಅಭಿಮಾನಿ.
ಹ್ಞೂ
ನಾನು ಅವತ್ತು ವಿಷ್ಣು ಸರ್ ಫಿಲಮ್ ಹಾಕ್ಸ್ಬೇಕು ಅಂತ ನಾನು, ಅವನು ಈಗಲೂ ನನ್ನ ಚುಡಾಯಿಸ್ತಾ ಇರ್ತಾನೆ, ನೀನು ಎರಡನೇ ಕ್ಲಾಸಲ್ಲಿದ್ದಾಗ ವಿಷ್ಣುವರ್ಧನ್ ಅವ್ರ ಸಿನಿಮಾ ಹಾಕ್ಬೇಕು ಅಂತ ಗಲಾಟೆ ಮಾಡಿದೆ, ಈಗ ನೀನು Ambareesh ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ಅಂತೇಳಿ ಗಲಾಟೆ ಮಾಡ್ತಾ ಇರ್ತಾನೆ.
ಓಕೆ. ಹ್ಞೂ ಹ್ಞೂ
ಇದು ಸತ್ಯ ಕೂಡ. ನಮ್ಮ ಜೀವನದಲ್ಲಿ ನಡೆದಂಥ ಸತ್ಯ ಘಟನೆಗಳ ನಾವ್ ಯಾವತ್ತೂ ಮರಿಬಾರ್ದು.
ಓಕೆ.
ಎರಡನೇ ಕ್ಲಾಸಲ್ಲಿ ನನಗೂ ಅವನಿಗೂ ದೊಡ್ಡ ಗಲಾಟೆ ಆಗುತ್ತೆ.
ಹ್ಞೂ
ಆ ಕ ರಾತ್ರಿ ಎಲ್ಲ ಹಳ್ಳಿಲಿರೋನೆಲ್ಲ ದೊಡ್ಡ ದೊಡ್ಡವರೆಲ್ಲ ನಮ್ಮ ಇಬ್ಬರಿಗೂ ಹೊಡೆದು ಅವ್ನ ಅವನ ಮನೆ ಕಳಿಸ್ತಾರೆ, ನನ್ನ ನನ್ನ ಮನೆ ಕಳಿಸ್ತಾರೆ.
ಹ್ಞೂ ಹ್ಞೂ
ಚಿಕ್ಕ ಹುಡುಗ. ವಿ ಸಿ ಪಿನಲ್ಲಿ ಆ ಫಸ್ಟ್ Ambareesh ಅವ್ರ ಫಿಲಮ್ನೇ ಹಾಕ್ಸ್ತಾ ಇದ್ರು ಎಲ್ಲ ಊರಲ್ಲೂ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಊರಲ್ಲೂ Ambareesh ಅವ್ರದ್ದೇ ಫಸ್ಟ್ ಹಾಕ್ಬೇಕಿತ್ತು.
ಗೊತ್ತಾಯ್ತು.
Mandya ದಲ್ಲಿ Ambareesh ಅವ್ರದ್ದೇ ಫಸ್ಟ್ ಹಾಕ್ಬೇಕಿತ್ತು.
ಹ್ಞೂ
ಅದನ್ನ ಒಂದು ಸಣ್ಣ ಮೆಲುಕನ್ನ ಹಾಕ್ತಾ ಆಮೇಲೆ ನಾನು ಅವ್ನು ಹೇಳಿದ್ಮೇಲೆ ನಂಗೆ ಅರ್ಥ ಆಯ್ತು. ನಮ್ಮ ಶಿವಣ್ಣ ಹೇಳಿದ್ಮೇಲೆ ನನ್ಗೆ ಅರ್ಥ ಆಯ್ತು, ಮಂಡ್ಯದವರು Ambareesh ಸರ್ನ ನಾವು ಪ್ರೀತಿಸ್ತೆ ಇನ್ಯಾರು ಪ್ರೀತಿಸ್ತಾರೆ ಅಂತೇಳಿ ಅರ್ಥ ಆಯ್ತು.
ಹ್ಮ್ ಹ್ಮ್ ಹ್ಮ್
ಹತ್ರದಿಂದ ಪ್ರೀತಿಸೋಕೆ ಶುರು ಮಾಡಿದೆ, ಸಿನಿಮಾಗಳು ನೋಡೋಕೆ ಶುರು ಮಾಡಿದೆ. ಹೋಗ್ತಾ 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 ಆರನೇ ಕ್ಲಾಸ್ ಒಳಗೆ ಹೋಗೋಷ್ಟ್ರೊಳಗೆ, ಸಿಕ್ಸ್ ಸ್ಟ್ಯಾಂಡರ್ಡ್ಗೆ ಹೋಗೋಷ್ಟ್ರೊಳಗೆ ಯಾವುದೇ ವಿ ಸಿ ಪಿ ಇದ್ರು ನಾನೇ ದುಡ್ಡು ಕಲೆಕ್ಟ್ ಮಾಡಿ, ಆಗ ಅರವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಇದ್ರೆ ಸಾಕು, ಇಡೀ ರಾತ್ರಿ ಸಿನಿಮಾ ತೋರಿಸ್ತಾ ಇದ್ರು.
ಹ್ಮ್ ಹ್ಮ್
ಅರವತ್ತು ರೂಪಾಯಿಗೆಲ್ಲ ಟಿ ವಿ ತರಿಸ್ತಿದ್ರು, ಮೂ ಇಪ್ಪತ್ತು ರೂಪಾಯಿಗೆಲ್ಲ ಕ್ಯಾಸೆಟ್ ಬಾಡಿಗೆ ತರ್ತಾ ಇದ್ರು.
ಕರೆಕ್ಟ್. ಹೌದು ಹೌದು.
ಕಲೆಕ್ಟ್ ಮಾಡಿ ನಾನು ಕೊಡ್ತೀನಿ, Ambareesh ಅವ್ರದೇ ತರಬೇಕು ಅಂತೇಳಿ ನಾನು ಬರ್ತಾ ಬರ್ತಾ ಸಿಕ್ಸ್ತ್ ಸೆವೆಂತ್ ಆ ಥರದ ಅಭಿಮಾನಿಯಾಗಿದ್ದೆ.
ಹ್ಮ್ ಹ್ಮ್ ಓಕೆ ಓಕೆ.
ಸಿಕ್ಸ್ತ್ ಸೆವೆಂತ್ ಒಳಗಡೆ ನಾನು Ambareesh ಅನ್ನೊಂದು ಸಿನಿಮಾ ಹಾಕ್ಬೇಕು ಅಂತ ಸ್ಟೂಡೆಂಟ್ ಚಿಕ್ಕ ಹುಡುಗ ಆಗಿದ್ದಾಗಲೇ ನಾನು ನಮ್ಮ ಅಪ್ಪನ ಪ್ಯಾಕೆಟಲ್ಲೆಲ್ಲ ದುಡ್ಡು ಕದ್ದು ಕದ್ದು, ನಮ್ಮ ತಾತ ಶುಗರ್ ಫ್ಯಾಕ್ಟ್ರಿ ವೈಸ್ ಚೇರ್ಮನ್ ಆಗಿದ್ರು, ಶುಗರ್ ಫ್ಯಾಕ್ಟ್ರಿ ಸೂಪರ್ವೈಸರ್ ಆಗಿದ್ರು, ಊರಿನಲ್ಲಿ ವೈಸ್ ಚೇರ್ಮನ್ ಆಗಿದ್ರು, ಮಂಡಲ ಪಂಚಾಯತಿ ಇದ್ದಾಗ ಚೇರ್ಮನ್ ಆಗಿದ್ರು.
ಹ್ಮ್ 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 ಹ್ಮ್
ಅವ್ರು ತಂದು ಗಾಡಿ ನಿಲ್ಸಿ ಬಟ್ಟೆ ಬಿಚ್ಚೋದನ್ನೇ ಕಾಯುವೆ, ಅವ್ರ ಜೋಬಲ್ಲಿ ಕದಿವೆ ದುಡ್ಡನ್ನ ಅಂತ ಆಗ ಶುರು, ಆ ಥರ ಶುರು ಆಗಿದ್ದು ನನ್ನ ಅಭಿಮಾನ Ambareesh ಅವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ನಾನು Ambareesh ಭೇಟಿ ಮಾಡ್ತೀನಿ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ.
ಓಕೆ.
ತೊಂಬತ್ತ ಆಯ್ತು, ನಾನು ಎಸ್ ಸೆವೆಂತ್ ತೊಂಬತ್ತೇಳರಲ್ಲಿ ತೊಂಬತ್ತೊಂದರಲ್ಲಿ ಮುಗಿಸ್ದೆ, ತೊಂಬತ್ನಾಲ್ಕರಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸ್ದೆ. Ambareesh ಅವ್ರನ್ನ ಭೇಟಿ ಮಾಡಿರಲೇ ಇಲ್ಲ. ನೈಂಟಿ ಸಿಕ್ಸಲ್ಲಿ ಗೌರ್ನಮೆಂಟ್ ಕಾಲೇಜ್ ಮಂಡ್ಯದಲ್ಲಿ ಬಾ ಗೌರ್ ಸರ್ಕಾರಿ ಬಾಲಕರ ಕಾಲೇಜ್ ಅಂತ ದೊಡ್ಡ ಕಾಲೇಜು, ಈಗ ಅದು ಯೂನಿವರ್ಸಿಟಿ ಆಗಿದೆ.
ಹ್ಮ್ ಹ್ಮ್
ಆ ಕಾಲೇಜಲ್ಲಿ ಸ್ಟೂಡೆಂಟ್ ಯೂನಿಯನ್ ಪ್ರೆಸಿಡೆಂಟ್ ಆದೆ ನೈಂಟಿ ಏಯ್ಟು. ನೈಂಟಿ ಸಿಕ್ಸಲ್ಲಿ ಕಾಲೇಜ್ ರೆಪ್ರೆಸೆಂಟೇಟಿವ್ ಆದೆ, ಸಿ ಆರ್ ಪಿ ಆದೆ. ಆ ಕಾಲೇಜ್ ಫಂಕ್ಷನ್ ಕರೆಸ್ಬೇಕು Ambareesh ಅವ್ರನ್ನ ಅಂತ ಹುಚ್ಚು. ಕಾಲೇಜ್ ಫಂಕ್ಷನ್ಗೆ ಸ್ವಲ್ಪ ಫಿಲ್ಮ್ ಆಕ್ಟರ್ಗಳು ಕರೆಯೋದು ಅಂದ್ರೆ ಆಗ ನಮ್ಮ ಮಂಡ್ಯದಲ್ಲಿ ದೊಡ್ಡ ಕ್ರೇಜ್ ಅದು. ಅದು ಹಬ್ಬದ ಥರ ಮಾಡ್ತಿದ್ವಿ ಕಾಲೇಜ್ ಕಾಲೇಜ್ ಡೇನ.
ಓಕೆ. ಹ್ಮ್ ಹ್ಮ್
Ambareesh ಅವ್ರನ್ನ ಕರೆಯಬೇಕಾದಾಗ ಇವಾಗಲೂ ಇದ್ದಾರೆ ಶಿವರಾಮ್ ಅಂತ, Ambareesh ಅಣ್ಣ ಅವರ ಅಭಿಮಾನಿ ಸಂಘದ ರಾಜ್ಯ ಕಾರ್ಯದರ್ಶಿ ಅವರು ಅಂಡೆ ಶಿವರಾಮ್ ಅಂತೇಳಿ ಅವರಿದ್ದಾರೆ. ನಮ್ಮ Ambareesh ಅಣ್ಣನ ನನ್ನ ಫಸ್ಟ್ ಕರ್ಕೊಂಡೋಗಿ ಪರಿಚಯ ಮಾಡಿಸಿದ್ದೆ ರವಿಶಂಕರ್ ಗೌಡ್ರು ಅಂತ ಕಾರ್ಪೊರೇಟ್ರ್.
ಹ್ಮ್ ಹ್ಮ್
ಆ ಕಾಲದಲ್ಲಿ ಅವರು Mandya ನಗರಸಭೆಯ ಕಾರ್ಪೊರೇಟ್ರು. ನಾನು ಅವ್ರ ಹತ್ರ ಹೋಗಿ ಕೇಳ್ಕೊಂಡೆ. ಆದ್ರೆ ಶಿವರಾಮ್ ಅವರು ನಾನು ಮಾತಾಡ್ತೀನಿ ಕರೆಸ್ತೀನಿ ಅಂತ ಹೇಳಿದ್ರು. ಅವರು ರವಿಶಂಕರ್ ಗೌಡ್ರು ಬಾ ಕರ್ಕೊಂಡೋಗ್ತೀನಿ ಜೊತೆಲಿ ಅಂದ್ಬಿಟ್ಟು ಅವ್ರ ಕಾರ್ನಲ್ಲೇ Ambareesh ಅವ್ರ ಮನೆಗೆ ಕರ್ಕೊಂಡೋದ್ರು. ನಾನು ನಾನು ಹೇಳ್ದೆ, ಇದನ್ನೆಲ್ಲ ಹೇಳ್ದೆ. ಎರಡನೇ ಕ್ಲಾಸ್ನಲ್ಲಿ ವಿಷ್ಣುವರ್ಧನ್ ಪರ ಸಿನಿಮಾ ಹಾಕ್ಬೇಕು ಅಂತ ಗಲಾಟೆ ಮಾಡಿದ್ದು ಹೇಳ್ದೆ. ಆರನೇ ಕ್ಲಾಸ್ ಒಳಗಡೆ ಅಪ್ಪನ ಜೋಬಲ್ಲಿ ದುಡ್ಡು ಕದ್ದು Ambareesh ಅವ್ರದ್ದೇ ಹಾಕ್ಸ್ಬೇಕು ಅಂತ ಗಲಾಟೆ ಮಾಡಿದ್ದು ಹೇಳ್ದೆ.
ಹ್ಮ್
ಹೋಗ್ಲಿ ಬಿಡು, ಅವರು ನನ್ನ ಫ್ರೆಂಡೇ ಅಂತೇಳಿ Ambareesh ಅವರು, ಅವ್ರ ವಿಷ್ಣುವರ್ಧನ್ ಬೇರೆ ಅಲ್ಲ ನಾನು ಬೇರೆ ಅಲ್ಲ ಅಂತೇಳಿ ಯಾವ ಚಿತ್ರನಟರು ಅಷ್ಟು ಅಷ್ಟು ಖುಷಿ ಪಡಲ್ಲ.
ಹ್ಮ್ ಹ್ಮ್
ಅಷ್ಟು Ambareesh ಅವರು ಮತ್ತು ವಿಷ್ಣುವರ್ಧನ್ ಅವ್ರ ಸ್ನೇಹ ಆ ಒಂದು ದಿಗ್ಗಜ ಸಿನಿಮಾಗಂಟು ಬೆಳ್ಕೊಂಡು ಬಂತು.
Correct correct.
So ನನ್ನ ಭಾಗ್ಯ, ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನೋಡಿದ್ದು ನಾನು Ambareesh ಅವ್ರನ್ನ ನೈಂಟಿ ಸಿಕ್ಸಲ್ಲಿ ಫ್ರಂಟ್ ಟು ಫ್ರಂಟ್ ನೋಡಿದ್ದು.
ಓಕೆ.
ನಾನು ಅಲ್ಲಿ ತನಕ Ambareesh ಅವ್ರನ್ನ ಯಾವ ಶೂಟಿಂಗ್ ಜಾಗದಲ್ಲೂ ಹುಡಿಕೊಂಡು ಹೋಗಿಲ್ಲ, ಬರೀ ಸಿನಿಮಾ ತೆರೆ ಮೇಲೆ ಪರದೆ ಮೇಲೆ ನೋಡ್ತಾ ಇದ್ದಂಥದ್ದು. ಇದು ವಾಸ್ತವ ಸತ್ಯ. ಅದಕ್ಕಿಂತ ಹಳಬರು ಇದ್ದಾರೆ, ತುಂಬಾ ತುಂಬಾ ಸೀನಿಯರ್ಸ್ ಇದ್ದಾರೆ Ambareesh ಅಭಿಮಾನಿಗಳು. ನಾನು ಅವ್ರು ಹೋಲ್ಸ್ಕೊಂಡ್ರೆ ಜೂನಿಯರೇ, ನಾನೇನು ಜಂಬದಿಂದ ಹೇಳ್ಕೊಳ್ತಾ ಇಲ್ಲ ನಾನು ಬಹಳ ಸೀನಿಯರ್ ಅಂತ.
ಹ್ಮ್ ಹ್ಮ್ ಹ್ಮ್.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, dailymadhyama.
ಈ ಒಂದು ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು Daily ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.